ಪರ್ಮನೆಂಟ್ ಆದ್ಮೇಲೆ ಮೂವತ್ತೊಂಬತ್ತು ನಲ್ವತ್ತು ಸಾವಿರ ಬರುತ್ತೆ. E S I, P F ಎಲ್ಲ ಸೇರಿ ನಿಮ್ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುತ್ತೆ. ಅಲ್ಲ, ಅದು ಸೇರಿ ಅದು ಜಮಾ ಆಗ್ತಾ ಇರೋದಲ್ಲ, E S I P F ಎಲ್ಲ ಜಮಾ ಆಗ್ತಾ ಇರುತ್ತೆ. ನಿಮ್ಗೆಲ್ಲ ನಲ್ವತ್ತು ಸಾವಿರ ನಲ್ವತ್ತಾರು ಸಾವಿರ ವರೆಗೂ ಸಂಬಳ ಬರುತ್ತೆ. ನೀವು ಎಲ್ಲ ಈಗ ಗೌರ್ಮೆಂಟ್ ಎಂಪ್ಲಾಯಿಗಳ ತರ ಆರಾಮಾಗಿ ಕೆಲ್ಸಕ್ಕೆ ಬರದೆ ಇದು ಮಾಡದೆ ಆರಾಮಾಗಿ ಏನ್ ಇರಂಗಿಲ್ಲ, ತಿಳ್ಕೊಳ್ಳಿ. ನೀವಿದ್ರೇನೆ ನಮ್ಮ ಕ್ಷೇತ್ರ, ನಮ್ಮ ಬೆಂಗಳೂರು ನಗರ ಸ್ವಚ್ಛವಾಗಿ ಅಂದವಾಗಿ ಕಾಣೋದಕ್ಕೆ ಸಾಧ್ಯ. ನೀವೇನ್ ನಿಮ್ ಕೆಲಸಗಳಿರ್ತಾವ, ನಿಮ್ ಜವಾಬ್ದಾರಿ ನೀವು ಕರೆಕ್ಟ್ ಆಗಿ ನಿರ್ವಹಿಸ್ಬಿಟ್ರೆ ಒನ್ ಅವರ್ ಎರಡು ಅವರ್ ಕಾಲ ಬೆಳೆಯೋ ಹೊತ್ತು ಖಂಡಿತವಾಗ್ಲೂ ಒಳ್ಳೆ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ನಿಮ್ಗೆ ನಾವು ಸರ್ಕಾರದಿಂದ ಏನು ಮಾಡ್ಕೊಡ್ಬೇಕು ಎಲ್ಲ ಮಾಡ್ಕೊಟ್ಟಿದೀವಿ. ಈಗಾಗಲೇ ಸಿದ್ದರಾಮಯ್ಯನವರು ಚುನಾವಣೆಗೆ ಮುಂಚೆ ನಿಮ್ಗೆಲ್ಲ ಭರವಸೆ ಕೊಟ್ಟಿದ್ರು, ನೀವೆಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಇದು ಕೂತಂತ ಸಂದರ್ಭದಲ್ಲಿ ಅದೇ ರೀತಿ ಮಾಡ್ಕೊಟ್ಟಿದಾರಲ್ಲ. ನಿಮ್ಗಷ್ಟೇ ಅಲ್ಲ, ಈಗಾಗಲೇ ಉಚಿತವಾಗಿ ಅಕ್ಕಿ ಕೊಡ್ತಾ ಇದ್ದಾರೆ, ದುಡ್ಡು ಬರ್ತಾ ಇದೆ. ನಿಮ್ಗೂ ಎರಡೆರಡು ಸಾವಿರ ಬರುತ್ತಾ? ಬರುತ್ತೆ, ಬಹುತೇಕ ಜನರಿಗೆಲ್ಲ ಬರುತ್ತೆ. ಈ ಸಂಬಳ ಬಂದ್ಮೇಲೆ ಬರಂಗಿಲ್ವಲ್ಲ, ಅದೆಲ್ಲ ಬಿಟ್ಬಿಡಿ. ಆ ಎರಡ್ ಸಾವಿರ ಬಿಟ್ಟು ನಲ್ವತ್ತು ಸಾವಿರ ತಗೊಳ್ಳಿ. ಹಾ ಆಗ್ಲಿ, ಅದನ್ನೆಲ್ಲ ಬಿಟ್ಟು ಎರಡ್ ಸಾವಿರ ಬಿಟ್ಟು ನಲ್ವತ್ತು ಸಾವಿರ ತಗೊಳ್ಳಿ. ನಿಮ್ಮ ಕೆಲಸಗಳನ್ನ, ಜವಾಬ್ದಾರಿಗಳನ್ನ ಚೆನ್ನಾಗ್ ಮಾಡಿ. ಸರ್ಕಾರಿ ಅಧಿಕಾರಿಗಳು ಯಾವ್ದೋ ಆ, ಬೇಜವಾಬ್ದಾರಿಯಿಂದ ಕೆಲವು ಅಧಿಕಾರಿಗಳು ಮಾಡ್ತಾರಲ್ಲ, ಆ ತರ ಯಾರು ಮಾಡಬೇಡಿ. ಜವಾಬ್ದಾರಿಯಿಂದ ಹೆಚ್ಚಿನ ಒಂದು ಜವಾಬ್ದಾರಿ, ಹೆಚ್ಚಿನ ಒಂದು ಆ ಡೆಡಿಕೇಶನ್, ಸ್ವಲ್ಪ ಒಂದು ಇದನ್ನ ಕೊಟ್ಟು ಕೆಲಸದ ಮೇಲೆ ಒಂದು ಹೆಚ್ಚಿನ ಒಂದು ಆಸಕ್ತಿಯನ್ನು ಕೊಟ್ಟು ನೀವು ಕೆಲಸ ಮಾಡಿ. ನಮ್ಗೆ, ನಿಮ್ಗೆ, ನಾವಿರ್ತಕ್ಕಂಥ ಜನರಿಗೆ ಎಲ್ರಿಗೂ ಒಳ್ಳೆ ಹೆಸರು ಬರೋ ರೀತಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ರೀತಿ ಬ- ಹೆಸರು ಬರೋ ರೀತಿಯಲ್ಲಿ ನಿಮ್ಗೆ ಎಲ್ಲ ಕಾಯಂ ಮಾಡಿಕೊಟ್ಟಂತ ಮುನ್ರಾಜ್ ಅವ್ರಿಗೆ, ಹಾಗೆ ಮೈಸೂರು ನಾರಾಯಣ ಅವ್ರನ್ನ, ಮೈಸೂರು ನಾರಾಯಣ ಅವರು ಈ ಒಂದು ಚಳವಳಿಯ ಮುಖ್ಯ ಹೋರಾಟಗಾರರಂತ ಮೈಸೂರು ನಾರಾಯಣ ಅವ್ರಿಗೆ ಎಲ್ರಿಗೂ ಒಳ್ಳೆ ಹೆಸರು ಬರ್ಬೇಕು. ಕೆಲಸ ಪರ್ಮನೆಂಟ್ ಮಾಡ್ಕೊಟ್ಟಿದ್ದಕ್ಕೂ ಅವ್ರಿಗೂ ಒಂದು ಜನ ಒಳ್ಳೆಯ ಒಂದು ಇದನ್ನು ಕೊಡ್ಬೇಕು, ಅವ್ರಿಗೆ ಆಶೀರ್ವಾದ ನೀಡಬೇಕು. ನಮ್ಮ ಸರ್ಕಾರಕ್ಕೂ ನೀಡಬೇಕು, ಸಿದ್ದರಾಮಯ್ಯ ಅವ್ರಿಗೂ ನೀಡಬೇಕು, ನಮಗೂ ನೀಡಬೇಕು, ನಿಮ್ಗೂ ಒಳ್ಳೆಯದನ್ನು ಬಯಸ್ಬೇಕು. ಆ ರೀತಿ ಕೆಲಸ ಮಾಡಿ ಒಳ್ಳೆಯ ಹೆಸರು ತಂದ್ಕೊಡಿ ಅಂತ ಹೇಳ್ತಾ ಬಂದಿರ್ತಕ್ಕಂಥೆಲ್ಲ ನಮ್ಮ ಹಳೆ ಇಲ್ಲೆಲ್ಲ ನಮ್ಮ ಕೆಲಸ ಮಾಡ್ತಿದ್ದಾರೆ ಚಂದ್ರು ಅವರು, ಮೂರ್ತಿ, ನಮ್ಮ ಕುಳ್ಳ ಶೇಖರ್ ಅವರು ಎಲ್ಲರೂ ಇದ್ದಾರೆ, ಶೇಖರ್ ಎಲ್ಲರೂ ಕೂಡ ಈಗ ಮೊದಲು ಕಾಂಟ್ರಾಕ್ಟರ್ಗಳ ಹತ್ರ ಇದ್ರು, ಈಗ ಪಿ ಪಿ ಎಂ ಪಿ ನಲ್ಲಿ ನೇರವಾಗಿ ಅವರು ನಿಮ್ಗೆಲ್ಲ ಸಂಬಳ ಪರ್ಮನೆಂಟ್ ಆಯ್ತಾ? ಇಲ್ಲ, ಆಗುತ್ತೆ. ನೆಕ್ಸ್ಟ್ ಬರೋ ಹಂತದಲ್ಲಿ ನಿಮ್ಗೂ ಆಗುತ್ತೆ. ಆಗ್ಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಬಂದಿರ್ತಕ್ಕಂಥ ಎಲ್ಲರೂ ಮತ್ತೊಮ್ಮೆ ಧನ್ಯವಾದಗಳನ್ನ, ಅಭಿನಂದನೆಗಳು ತಿಳಿಸಿ, ಒಳ್ಳೆ ಕೆಲಸ ಮಾಡಿ ನಮ್ಗೆಲ್ಲ ಒಳ್ಳೆ ಹೆಸರು ತಂದ್ಕೊಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Devi one thirty one.